ನಮಸ್ತೆ ಸ್ನೇಹಿತರೆ, ನನ್ನ ಯೂಟ್ಯೂಬ್ ಚಾನಲ್ಗೆ ತಮಗೆಲ್ಲ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಇವತ್ತು ನಾನು ನಿಮ್ಮೊಂದಿಗೆ ಒಂದು ಇಂಟ್ರೆಸ್ಟಿಂಗ್ ವಿಷಯವನ್ನು ಹಂಚ್ಕೊಳ್ಳೋಕಂತ ಬಂದಿದ್ದೀನಿ. ಅದೇನೆಂದರೆ, ಕೇರಳದ ಹೆಣ್ಣು ಮಗಳೊಬ್ಬಳು ತನ್ನ ಸಂಸಾರದ ನಿರ್ವಹಣೆಗೆಂದು ವಿದೇಶಕ್ಕೆ ದುಡಿಯಲು ಹೋಗಿ ಅಲ್ಲಿನ ನ್ಯಾಯಾಲಯದಿಂದ ಮರಣದಂಡನೆಗೆ ಗುರಿಯಾಗಿ ತನ್ನ ಅಂತಿಮ ಕ್ಷಣಗಳನ್ನು ಎಣಿಸುತ್ತಿರುವಂಥ ಒಬ್ಬ ಹೆಣ್ಣು ಮಗಳ ಬಗ್ಗೆ. ಅವಳೇ ನಿಮಿಷಾ ಪ್ರಿಯಾ. ಈ ಹೆಸರನ್ನು ಎಲ್ಲರೂ ಕೇಳೇ ಇದ್ದೀರಿ, ಈಗ ಅದೇ ಟ್ರೆಂಡಿಂಗ್ನಲ್ಲಿದೆ. ಸ್ನೇಹಿತರೆ, ಈ ನಿಮಿಷಾ ಪ್ರಿಯಾ ಎಂಬ ಹೆಣ್ಣು ಮಗಳು ಕೇರಳ ರಾಜ್ಯದಿಂದ ಯಮನ್ ದೇಶಕ್ಕೆ ದುಡಿಯೋಕಂತ ಹೋಗ್ತಾಳೆ 2014ನೇ ಇಸ್ವಿಯಲ್ಲಿ. 2014ರಲ್ಲಿ ಅವಳು ಯಮನ್ಗೆ ಹೋಗಿ ಅಲ್ಲಿ ನರ್ಸಾಗಿ ತನ್ನ ಕೆಲಸವನ್ನು ಪ್ರಾರಂಭಿಸ್ತಾಳೆ. ಹಾಗೆ ದುಡಿತಾ ದುಡಿತಾ ಪೇಷಂಟ್ಗಳ ಶುಶ್ರೂಷೆ ಮಾಡ್ತಾ ಹೀಗೆ ದಿನಗಳನ್ನ ಕಳೀತಾ ಇರ್ತಾಳೆ. ಕೊನೆಗೆ ಅವಳಿಗೆ ಅನಿಸುತ್ತೆ, ನಾನು ಒಂದು ಕ್ಲಿನಿಕನ್ನು ತೆರೆದ್ರೆ ಹೇಗೆ, ಜಾಸ್ತಿ ಸಂಪಾದನೆ ಮಾಡ್ಬೋದಲ್ಲ ಎಂಬ ಅವಳ ಯೋಚನೆ ಕೊನೆಗೆ ಅವಳಿಗೆ ಮುಳುವಾಗುತ್ತೆ ಅಂತ ಯಾರಿಗೂ ಅನಿಸಿರ್ಲಿಕ್ಕಿಲ್ಲ. ಹೀಗೆ ಅವಳು ತನ್ನ ವಿಷಯವನ್ನು ಅಲ್ಲಿನ ಸರ್ಕಾರಕ್ಕೆ ತಿಳಿಸಿದಾಗ ಅಲ್ಲಿನ ಸರ್ಕಾರ ಅವಳಿಗೆ ಹೇಳುತ್ತೆ, ನೋಡಿ, ನೀವು ಇಲ್ಲಿ ಸ್ವಂತ ಬಿಸ್ನೆಸ್ಸನ್ನು ಕ್ಲಿನಿಕನ್ನು ಪ್ರಾರಂಭಿಸಬೇಕಂದ್ರೆ ನಿಮಗೆ ಇದೇ ದೇಶದ ಪ್ರಜೆಯೊಬ್ಬರ ಪಾಲುದಾರಿಕೆ ಅತ್ಯವಶ್ಯ, ಅಂದರೆ ಮಾತ್ರ ನಾವು ನಿಮಗೆ ಅನುಮತಿ ಕೊಡೋಕ್ಕೆ ಸಾಧ್ಯ ಅಂತ ಹೇಳ್ತಾರೆ. ಆಗ ಅವಳಿಗೆ ಕಣ್ಣಿಗೆ ಬಿದ್ದಿದ್ದು ಅವಳ ಜೊತೆ ಕೆಲಸ ಮಾಡ್ತಿದ್ದಂತಹ ಮೊಹಮ್ಮದ್ ಹಸನ್ ಮೆಹದಿ ಅಂತ ಅವನ ಹೆಸರು. ಸೊ ಅವನೊಂದಿಗೆ ಅವಳ ಪರಿಚಯ ಆಗುತ್ತೆ. ಆ ಪರಿಚಯ ಕೆಲ ದಿನ ಹಾಗೆ ಸಾಗುತ್ತೆ. ಕೊನೆಗೆ ಅವನು ಆಯಿತು, ನಾನು ನಿಮಗೆ ಸಹಕಾರ ಕೊಡೋಕ್ಕೆ ಸಿದ್ಧ ಇದ್ದೀನಿ, ನಾನು ಪಾಲುದಾರಿಕೆ ಮಾಡ್ತೀನಿ ಅಂತ ಒಪ್ಕೊತಾನೆ. ಆಗ ಅವಳಿಗೆ ಆದ ಸಂತೋಷ ಅಷ್ಟಿಷ್ಟಲ್ಲ, ಸ್ವರ್ಗಕ್ಕೆ ಇನ್ನೇನು ಮೂರೇ ಗೇಣು ಅಂತ ಅವಳು ಖುಷಿ ಪಡ್ತಾಳೆ. ಆದರೆ ಮುಂದೆ ಅವನೇ ಅವಳ ಜೀವನಕ್ಕೆ ಮುಳುವಾಗ್ತಾನೆ ಅಂತ ಅವಳಿಗೆ ಅನಿಸಿರ್ಲಿಕ್ಕಿಲ್ಲ. ಮುಂದೆ ಇವರಿಬ್ಬರು ಸೇರಿ ಒಂದು ಕ್ಲಿನಿಕನ್ನು ಓಪನ್ ಮಾಡ್ತಾರೆ, ಚೆನ್ನಾಗಿ ಸಂಪಾದನೆ ಕೂಡ ಮಾಡ್ತಿರ್ತಾರೆ. ಆಗ ಮೆಹದಿಗೆ ಒಂದು ದುರಾಸೆ ಹುಟ್ಕೊಳ್ಳುತ್ತೆ. ಅವನಿಗೆ ಹಣ ನೋಡಿದ ತಕ್ಷಣ ಲೂಟಿ ಮಾಡೋಕ್ಕೆ ಶುರು ಮಾಡಿಬಿಡ್ತಾನೆ ಅವಳನ್ನು. ನನಗೆ ಎಲ್ಲ ದುಡ್ದಿದ್ದ ಆದಾಯವನ್ನು ನನಗೆ ಕೊಡು, ಸಂಪಾದನೆ ಮಾಡಿದ್ದೆಲ್ಲ ಹಣವನ್ನು ನನಗೆ ಕೊಡು ಅಂತ ಆ ಎಲ್ಲ ಹಣವನ್ನು ಅವನೇ ತೊಗೊಳಕ್ಕೆ ಶುರು ಮಾಡ್ತಾನೆ. ಅವಳಿಗೆ ಆ ಆಸ್ಪತ್ರೆಯನ್ನು, ಆ ಕ್ಲಿನಿಕನ್ನು ನಡ್ಸೋಕೆ ಸಹಿತ ಅವನು ಹಣ ಕೊಡ್ತಿರ್ಲಿಲ್ಲ. ಹೀಗೆ ಅವಳು ದಿನ ದೂಡ್ತಾಳೆ, ದಿನ ದೂಡ್ತಾಳೆ. ಎಷ್ಟೋ ಕನ್ವಿನ್ಸ್ ಮಾಡಿದ್ರು ಅವನು ಕನ್ವಿನ್ಸ್ ಆಗಲ್ಲ. ಆಸ್ಪತ್ರೆ ನಡೆಸಬೇಕು ಅಂತ ಹೇಳಿದ್ರು ಅವನು ಕೇಳಲ್ಲ. ದುಡ್ಡು, ಬರೀ ದುಡ್ಡು. ಅವಳನ್ನು ಹಿಂಸಿಸೋಕೆ ಶುರು ಮಾಡಿಬಿಡ್ತಾನೆ, ಅವಳ ದುಡ್ಡಿಗಾಗಿ ಪೀಡಿಸೋಕೆ ಶುರು ಮಾಡ್ತಾನೆ. ಕೊನೆಗೆ ಅವಳು ತನ್ನ ಒಡವೆ ಎಲ್ಲವನ್ನ ಮಾರಿ ಸಹ ಕ್ಲಿನಿಕನ್ನು ನಡೆಸುವಂಥ ಸಂದರ್ಭ ಬರುತ್ತೆ. ಕೊನೆಗೆ ಅವಳಿಗೆ ಅನಿಸುತ್ತಾ, ಇನ್ನು ನಾನು ಈ ದೇಶದಲ್ಲಿದ್ದರೆ ನನಗೆ ನೆಮ್ಮದಿನೂ ಇಲ್ಲ, ಉಳಿಗಾಲವೂ ಇಲ್ಲ ಅಂತ ಅವಳು ತಿಳ್ಕೊತಾಳೆ. ಆಗ ಅವಳು ನಿರ್ಧರಿಸಿದ್ದು, ನಾನು ನನ್ನ ತಾಯ್ನಾಡಿಗೆ ಮರಳಬೇಕು ಅಂತ. ಸ್ನೇಹಿತರೆ, ಅವಳು ಹಾಗನ್ಕೊಂಡಿದ್ದೇನೋ ಸತ್ಯ, ಆದರೆ ಅವಳಿಗೆ ಗೊತ್ತಿರಲಿಲ್ಲ ಅದು ಅಸಾಧ್ಯವಾದ ಮಾತು ಅಂತಂದು. ಕಾರಣ, ಅದಾಗಲೇ ಅವಳ ಪಾಸ್ಪೋರ್ಟನ್ನು ಮೊಹಮ್ಮದ್ ಮೆಹದಿ ಇಟ್ಕೊಂಡ್ಬಿಟ್ಟಿರ್ತಾನೆ ತನ್ನ ಹತ್ರ. ಅವಳು ಎಷ್ಟೋ ಕನ್ವಿನ್ಸ್ ಮಾಡ್ತಾಳೆ, ನನಗೆ ಈ ಕ್ಲಿನಿಕ್ ಬೇಡ, ಈ ದೇಶ ಬೇಡ, ಮತ್ತೊಂದು ಬೇಡ, ನಾನು ನನ್ನ ದೇಶಕ್ಕೆ ಹೋಗ್ತೀನಿ, ನನ್ನ ಫ್ಯಾಮ್ಲಿ ಜೊತೆಗೆ ಇದ್ಬಿಡ್ತೀನಿ, ನನಗೆ ಸಂಪಾದನೆ ಬೇಡ, ಏನು ಬೇಡ ಅಂತ ಹೇಳ್ತಾನೆ.
ಆಗ ಅವನು ಮೆಹದಿ ಅವಳನ್ನು ಕಳ್ಸೋಕೆ ಅವನಿಗೆ ಇಷ್ಟ ಇಲ್ಲ. ಯಾಕೆಂದರೆ ಚಿನ್ನದ ಮೊಟ್ಟೆ, ಅವಳು ದುಡಿತಾ ಇದ್ದಾಳೆ, ಅವನು ಖರ್ಚು ಮಾಡ್ತಿದ್ದಾನೆ ಅಂತ. ಇಷ್ಟೆಲ್ಲ ಮಾಡಿದ ಮೇಲೆ ಅವನು ಅವಳಿಗೆ ಪಾಸ್ಪೋರ್ಟ್ ಕೊಡಲ್ಲ. ಅದಾದ ನಂತರ ಅವಳು ಎಷ್ಟೋ ಅವನಿಗೆ ಕನ್ವಿನ್ಸ್ ಮಾಡ್ತಾಳೆ, ನನ್ನ ಹತ್ರ ಇರೋ ದುಡ್ಡೆಲ್ಲ ಕೊಡು, ನನಗೆ ಪ್ರಯಾಣಕ್ಕೆ ಮಾತ್ರ ದುಡ್ಡು ಬಿಟ್ಟು ಎಲ್ಲವನ್ನೂ ನೀನೇ ಇಟ್ಕೋ, ಈ ಕ್ಲಿನಿಕನ್ನು ನೀನೇ ಇಟ್ಕೋ ಅಂತ ಹೇಳ್ತಾನೆ. ಯಾವುದಕ್ಕೂ ಮೆಹದಿ ಒಪ್ಕೊಳ್ಳಲ್ಲ. ಆಗ ಅವಳು ಒಂದು ಪ್ಲ್ಯಾನನ್ನು ಮಾಡ್ತಾಳೆ. ಇವನಿಗೆ ಒಂದು ಮದ್ದಿನ ಇಂಜೆಕ್ಷನ್, ಅಂದರೆ ಅನ್ಕಾನ್ಷಿಯಸ್ ಆಗೋ ಥರದ ಒಂದು ಇಂಜೆಕ್ಷನ್ ಕೊಡೋಣ, ಆಗ ನಾನು ಅವನು ಅನ್ಕಾನ್ಷಿಯಸ್ ಆದಾಗ ಅವ್ನ ಪಾಸ್ಪೋರ್ಟ್ನ ತೊಗೊಂಡು ಹೋಗ್ಬೋದು, ನನ್ನ ಪಾಸ್ಪೋರ್ಟ್ನ ಅಂತ. ಆಯಿತು ಅಂತ ಅವಳು ಒಂದು ಮದ್ದಿನ ಇಂಜೆಕ್ಷನ್ ಅವಳಿಗೆ ಕೊಡ್ತಾಳೆ. ಬಟ್ ಅವಳ ದುರದೃಷ್ಟ, ಅವನು ಮೆಹದಿ ತುಂಬ ದುಶ್ಚಟಗಳ ದಾಸನಾಗಿರ್ತಾನೆ. ಕುಡಿಯೋದು, ಡ್ರಗ್ಸ್ ತೊಗೊಳ್ಳೋದು, ಈ ಥರದ ಎಲ್ಲ ಚಟಗಳು ಅವನಿಗಿರುತ್ತೆ. ಆಗ ಅವಳ ದುರಾದೃಷ್ಟಕ್ಕೆ ಅವಳ ಒಂದು ಡೋಸು ಅವನಿಗೆ ತಡ್ಕೊಳಕ್ಕಾಗಲ್ಲ, ಅವನು ಸತ್ತೇ ಹೋಗ್ತಾನೆ. ನಿಮಿಷ ಶಾಕ್ ಆಗ್ತಾಳೆ, ಇದೇನಾಯಿತು ಅಂತ. ಕೊನೆಗೆ ಅಲ್ಲಿನ ಪೊಲೀಸರು ಅವಳನ್ನು ಬಂಧಿಸ್ತಾರೆ. ಅಲ್ಲಿಯ ಕಾನೂನೇ ಹಾಗೆ, ಕೊಲೆಗೆ ಮರಣದಂಡನೆಯೇ ಶಿಕ್ಷೆ. ಕೊನೆಗೆ ನ್ಯಾಯಾಲಯ ಅವಳಿಗೆ ಮರಣದಂಡನೆ ಶಿಕ್ಷೆಯನ್ನು ನೀಡುತ್ತೆ. ಜುಲೈ 16ರಂದು ಅವಳ ಮರಣದಂಡನೆ, ಅವಳನ್ನು ಗಲ್ಲಿಗೇರಿಸಬೇಕಿತ್ತು. ಆದರೆ ಭಾರತ ಸರ್ಕಾರದ ಮಧ್ಯಸ್ಥಿಕೆಯಿಂದಾಗಿ ಅವಳ ಮರಣದಂಡನೆಯನ್ನು ಮುಂದೂಡಿದ್ದಾರೆ. ಸೊ ಮುಂದೆ ಕಾದು ನೋಡಬೇಕು ಏನಾಗುತ್ತೋ ಅಂತ. ನಾವು ಸಹ ಅವಳು ಮರಣದಂಡನೆಯಿಂದ ಬಚಾವಾಗಿ ಬರಲಿ ಅಂತ ಆ ದೇವರಲ್ಲಿ ಪ್ರಾರ್ಥಿಸ್ತೀವಿ. ತಾವು ಸಹ ಪ್ರಾರ್ಥಿಸಿ. ಮತ್ತೊಂದು ವಿಷಯ ಏನಂದರೆ, ಎಲ್ಲರೂ ವಿದೇಶಕ್ಕೆ ದುಡಿಯೋಕ್ಕೆ ಹೋಗಿ ಅಲ್ಲಿ ದುಡ್ಡು ಮಾಡಬೇಕು, ದುಡ್ಡು ಮಾಡಬೇಕು, ದುಡ್ಡು ಚೆನ್ನಾಗಿ ಸಿಗುತ್ತೆ, ಅಲ್ಲಿ ಸಂಬಳ ಜಾಸ್ತಿ ಇರುತ್ತೆ ಅಂತ ಹೇಳಿ ಪಾಪ ಗೊತ್ತಿರೋದು ಈ ಏಜೆಂಟ್ಗಳ ಹಾವಳಿಗೆ ವಿದೇಶಕ್ಕೆಂದು ದುಡಿಯೋಕೆ ಹೋಗ್ಬಿಡ್ತಾರೆ. ಅಲ್ಲಿ ಪಾಸ್ಪೋರ್ಟ್ ಅವ್ರ ಹತ್ರ ಕೊಟ್ಬಿಡ್ತಾರೆ. ಕೊನೆಗೆ ಅವರಿಗೆ ಪಾಸ್ಪೋರ್ಟನ್ನು ಇಸ್ಕೊಳ್ಳೋಕ್ಕೂ ಆಗಲ್ಲ. ಅವ್ರು ಹೇಗಂದರೆ ಒಂದು ತ್ರಿಶಂಕು ರೀತಿಯಲ್ಲಿ ಆ ಕಡೆ ಕೆಲಸ ಮಾಡೋಕ್ಕೂ ಆಗಲ್ಲ, ಈ ಕಡೆ ಮರಳಿ ಭಾರತಕ್ಕೂ ಬರೋಕ್ಕಾಗಲ್ಲ. ಆ ಥರದ ಸಂದಿಗ್ಧ ಸ್ಥಿತಿಯಲ್ಲಿ ಸಿಕ್ಕಾಕೊಂಡ್ಬಿಡ್ತಾರೆ. ಆದ್ದರಿಂದ ನನ್ನೊಂದು ಮನವಿ ಏನಂತಂದರೆ, ಹೆಚ್ಚಿನ ಸಂಪಾದನೆಗೆ ಜನ ಮನಸ್ಸು ಕೊಡದೆ ಇಲ್ಲೇ ತಮಗೆ ಸಿಕ್ಕಂಥ ಕೆಲಸಗಳನ್ನ ತಮ್ಮ ತಾಯ್ನಾಡಿನಲ್ಲೇ ತಮ್ಮ ಹೆತ್ತವ್ರ ಮುಂದೆನೇ ಮಾಡಿ ಇರೋದು ಚೆನ್ನಾಗಿರುತ್ತೆ. ಕಾರಣ ಏನಂದರೆ, ಕೆಲವೊಂದು ಸಂದರ್ಭದಲ್ಲಿ ತಂದೆ ತಾಯಿ ತೀರಿ ಹೋದರೂ ಬರದೇ ಇರತಕ್ಕಂಥ ಸಂದರ್ಭಗಳು ತುಂಬ. ಕೊನೆ ಕ್ಷಣದಲ್ಲಿ ತನ್ನ ತಂದೆ ತಾಯಿ ಮುಖವನ್ನು ಸಹ ನೋಡದೇ ಇರುವಂತಹ ಮಕ್ಕಳು ಇದ್ದಾರೆ. ಕೊನೆಗೆ ತಮ್ಮ ಮಕ್ಕಳ ಮುಖವನ್ನು ಸಹ ನೋಡದೇ ಇರತಕ್ಕಂಥ ತಂದೆ ತಾಯಿಗಳು ಇದ್ದಾರೆ. ಹಾಗಾಗಿ ಯಾರೇ ಆಗಲಿ ಈ ವಿದೇಶದ ಹುಚ್ಚನ್ನು ಬಿಟ್ಟು ಸ್ವದೇಶದಲ್ಲೇ ದುಡಿದು ಜೀವನ ಸಾಗಿಸ್ಬೇಕು ಅನ್ನೋದು ನನ್ನದೊಂದು ಕಳಕಳಿ. ಇದು ಗೆಳೆಯರೇ, ದುಡಿಯೋದಕ್ಕಂತ ವಿದೇಶಕ್ಕೆ ಹೋಗಿ ಅಲ್ಲಿನ ನ್ಯಾಯಾಲಯದಿಂದ ಮರಣದಂಡನೆ ಶಿಕ್ಷೆಗೆ ಗುರಿಯಾಗಿ ಶಿಕ್ಷೆ ಅನುಭವಿಸ್ತಿರ್ತಕ್ಕಂಥ ನಿಮಿಷಾಳ ಕತೆ. ಮತ್ತೊಂದು ಇಂಟ್ರೆಸ್ಟಿಂಗ್ ವಿಷಯದೊಂದಿಗೆ ನಾನು ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.